ಕೊರೋನಾ ಹೆಚ್ಚಳದ ನಡುವೆ ಶಾಲೆಗಳು ಪುನರಾರಂಭ ಆಗ್ತಾ ಇದೆ. ಮೇ ಇಪ್ಪತ್ತೊಂಬತ್ತರಿಂದ ರಾಜ್ಯಾದ್ಯಂತ ಶಾಲೆಗಳು ಪುನರಾರಂಭ ಆಗ್ತಾ ಇದ್ದಾವೆ. ಜ್ವರ ಇರೋ ಮಕ್ಕಳಿಗೆ ರಜೆ ಕೊಡಿ ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯನವರು ಆದೇಶವನ್ನ ಹೊರಡಿಸಿದ್ದಾರೆ. ಯಾವುದೇ ರೀತಿ ಒತ್ತಡದ ಕ್ರಮಗಳನ್ನ ಮಕ್ಕಳ ಮೇಲೆ ಹೇರಬಾರದು. ಶಾಲೆಗಳ ಆಡಳಿತ ಮಂಡಳಿ ವಾರಕ್ಕೊಂದು ಸಭೆಯನ್ನ ನಡೆಸಬೇಕು. ಮಕ್ಕಳ ಆರೋಗ್ಯದ ಬಗ್ಗೆ ಮುಂಜಾಗ್ರತಾ ಕ್ರಮವನ್ನ ಕೈಗೊಳ್ಳಬೇಕು. ಸದ್ಯ ಮಾಸ್ಕ್ ಕಡ್ಡಾಯ ಮಾಡುವ ಅವಶ್ಯಕತೆ ಇಲ್ಲ ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯನವರು ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ. ಎಲ್ಲವೂ ಕೂಡ ಸೂಚನೆಯಾಗಿದೆ. ಯಾವುದೇ ರೀತಿಯಾದಂತಹ ಕಠಿಣ ಕ್ರಮಗಳನ್ನ ತೆಗೆದುಕೊಳ್ಳೋದಕ್ಕೆ ಆಗಿಲ್ಲ, ಇಲ್ಲಿವರೆಗೂ ತೆಗೆದುಕೊಂಡಿಲ್ಲ ಕೂಡ ಹೌದು. ಸೊ ಹಾಗಾಗಿ ಸೂಚನೆ ಮೀರಿದರೆ ಕಠಿಣ ಕ್ರಮವನ್ನ ತೆಗೆದುಕೊಳ್ಬೇಕಾದಂತಹ ಅಗತ್ಯತೆ ಬಂದರೂ ಬರಬಹುದು. ಬಟ್ ಹಾಗಾಗಿ ಸೂಚನೆ ಏನ್ ಕೊಡ್ತಾ ಇದೆ ಸರ್ಕಾರ, ಅದನ್ನ ಪ್ರತಿಯೊಬ್ಬರೂ ಕೂಡ ನಾಗರಿಕರು ಫಾಲೋ ಮಾಡಬೇಕಾಗಿದೆ. ಟೆಸ್ಟಿಂಗ್ಗಳನ್ನ ಕೂಡ ಮಾಡಿಸ್ಕೊಳ್ಬೇಕಾಗಿದೆ. ಮತ್ತೆ ಉಸಿರಾಟದ ಸಮಸ್ಯೆ ಇರುವಂಥವ್ರು, ಬೇರೆ ಬೇರೆ ಕಾಯಿಲೆಗಳು ಇರುವಂಥವ್ರು ಟೆಸ್ಟಿಂಗ್ ಅನ್ನ ಮಾಡ್ಕೊಳ್ಬೇಕಾಗಿದೆ. ಎಸ್, ಡೀಟೇಲ್ಸ್ ಕೊಡ್ತಾರೆ ನನ್ನ ಕಲೀಗ್ ಚರಣ್, ಫೋನು ಸಂಪರ್ಕದಲ್ಲಿದ್ದಾರೆ. ಎಸ್ ಏನು ಚರಣ್, ಸಿಎಂ ಸಿದ್ದರಾಮಯ್ಯನವರು ತುರ್ತು ಸಭೆಯನ್ನ ಕೂಡ ನಡೆಸಿದ್ರು, ಒಂದಷ್ಟು ಸೂಚನೆಗಳನ್ನ ಕೂಡ ಕೊಟ್ಟಿದ್ದಾರೆ. ಆರೋಗ್ಯ ಸಿಬ್ಬಂದಿಗಳ ರಜೆಯನ್ನ ಕೂಡ ಕಟ್ ಮಾಡಲಾಗಿದೆ. ಮತ್ತೆ ಎಲ್ಲವೂ ಕೂಡ ಸೂಚನೆಯ ಹಂತದಲ್ಲಿದೆ. ಕಠಿಣ ಕ್ರಮ ಯಾವುದು ಕೂಡ ತೆಗೆದುಕೊಂಡಿಲ್ಲ. ಮತ್ತೆ ಶಾಲೆ ಮಕ್ಕಳಿಗೆ ಮಾಸ್ಕ್ ಧರಿಸೋದು ಕಡ್ಡಾಯ ಅಲ್ಲ ಅಂತ ಕೂಡ ಹೇಳ್ತಾ ಇದ್ದಾರೆ. ರೈಟ್, ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ, ಮತ್ತೊಮ್ಮೆ ಸಂಪರ್ಕ ಮಾಡುವಂತಹ ಪ್ರಯತ್ನವನ್ನ ಮಾಡ್ತೀವಿ. ಎಲ್ಲವೂ ಕೂಡ ಸೂಚನೆಯ ಹಂತದಲ್ಲಿದೆ. ಸದ್ಯಕ್ಕೆ ಯಾವುದೇ ರೀತಿಯಾದಂತಹ ಕಠಿಣ ಕ್ರಮಗಳನ್ನ ಸರ್ಕಾರದಿಂದ ತೆಗೆದುಕೊಳ್ಳಲಾಗಿಲ್ಲ. ಈಗಾಗಲೇ ಆಂಧ್ರ ಪ್ರದೇಶದಲ್ಲಿ ಆಂಧ್ರದಲ್ಲಿ ಮಾಸ್ಕ್ ಕಡ್ಡಾಯ ಮಾಡಲಾಗಿದೆ. ಬಟ್ ಆದ್ರೆ ನಮ್ಮ ರಾಜ್ಯದಲ್ಲಿ ಮಾಸ್ಕ್ ಅನ್ನು ಕೂಡ ಕಡ್ಡಾಯ ಮಾಡಿಲ್ಲ, ಬರೀ ಸೂಚನೆ ಹಂತದಲ್ಲಿದೆ. ಜನನಿಬಿಡ ಪ್ರದೇಶದಲ್ಲಿ ಮಾಸ್ಕ್ ಅನ್ನು ಧರಿಸಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಮತ್ತೆ ಆರೋಗ್ಯ ಸಿಬ್ಬಂದಿಯ ರಜಾ ಕಟ್ ಕೂಡ ಮಾಡಲಾಗಿರುವಂಥದ್ದು. ಸೊ ಮತ್ತೆ ವೆಂಟಿಲೇಟರ್ ವ್ಯವಸ್ಥೆಯನ್ನ ಕೂಡ ಮಾಡ್ಕೊಳ್ಳಿ, ಯಾವುದೇ ರೀತಿಯಾದಂತಹ ತೊಂದರೆ ಆಗಬಾರ್ದು, ಆಕ್ಸಿಜನ್ ವ್ಯವಸ್ಥೆ ಮಾಡ್ಕೊಳ್ಳಿ ಅಂತ ಕೂಡ ಹೇಳಿದ್ದಾರೆ. ಡೀಟೇಲ್ಸ್ ಕೊಡ್ತಾರೆ ಚರಣ್, ಮತ್ತೆ ಸಂಪರ್ಕದಲ್ಲಿ ಸಿಗ್ತಾ ಸಿಗ್ತಾ ಇದ್ದಾರೆ. ಎಸ್ ಏನು ಚರಣ್, ಎಲ್ಲವೂ ಕೂಡ ಸೂಚನೆಯ ಹಂತದಲ್ಲಿದೆ, ಯಾವುದೇ ರೀತಿಯಾದಂತಹ ಕಠಿಣ ನಿರ್ಧಾರಗಳನ್ನ ಸರ್ಕಾರ ತೆಗೆದುಕೊಂಡಿಲ್ಲ ಅನ್ನೋದಾಯ್ತು ಈಗ.
ಎಸ್ ರಮ್ಯಾ, ಖಂಡಿತವಾಗಿಯೂ ಎಲ್ಲ ಕೂಡ ಒಂದು ಸೂಚನೆಯ ಹಂತದಲ್ಲಿರುವಂತದ್ದು. ಪ್ರಮುಖವಾಗಿ ಕೋವಿಡ್ ಅನ್ನ ತಡೆಗಟ್ಟಲಿಕ್ಕೆ ಅಂತ ಹೇಳಿದ್ರೆ ಕೋವಿಡ್ ನ ಸಂಖ್ಯೆ ಏನು ಭಾರಿ ಏರಿಕೆ ಆಗಿಲ್ಲ. ಈ ಹಿನ್ನೆಲೆಯಲ್ಲಿ ಎಲ್ಲವನ್ನ ಕೂಡ ಆ ಒಂದು ಸೂಚನೆ ಹಂತದ ಮೇರೆಗೆ ಮತ್ತೆ ಒಂದು ಸಾಧಾರಣ ಸಾಧಾರಣ ರೀತಿಯಲ್ಲಿ ಅದನ್ನ ಪಾಲಿಸುವಂತೆ ಈಗಾಗಲೇ ಸೂಚನೆಯನ್ನ ನೀಡಿರುವಂತದ್ದು. ಆದ್ರೆ ಎಲ್ಲೂ ಕೂಡ ಎಚ್ಚರಿಕೆಯನ್ನ ತಪ್ಪದಂತೆ ಕೂಡ ಒಂದಿಷ್ಟು ಸೂಚನೆಯನ್ನ ನೀಡಿರುವಂತದ್ದು. ಪ್ರಮುಖವಾಗಿ ಯಾಕಂತ ಹೇಳಿದ್ರೆ ಒಂದಿಷ್ಟು ಆರೋಗ್ಯದ ಬಗ್ಗೆ ಕಾಳಜಿಯನ್ನ ವಹಿಸುವಂತಹ ಅಧಿಕಾರಿಗಳೇನಿದ್ದಾರೆ ಮತ್ತೆ ಆಸ್ಪತ್ರೆಯ ಸಿಬ್ಬಂದಿಗಳೇನಿದ್ದಾರೆ ಅವರು ರಜೆಯನ್ನ ತೆಗೆದುಕೊಳ್ಳದಂತೆ ಸೂಚನೆಯನ್ನ ನೀಡಿರುವಂತದ್ದು. ಇದರಿಂದಾಗಿ ಎಲ್ಲ ಒಂದು ಕಡೆ ಆರೋಗ್ಯ ಇಲಾಖೆ ಮತ್ತೆ ಸರ್ಕಾರ ಅಲರ್ಟ್ ಆಗಿರುವಂತಹ ಲಕ್ಷಣಗಳು ಕಾಣ್ತಾ ಇದೆ. ಯಾಕಂತ ಹೇಳಿದ್ರೆ ದಿನನಿತ್ಯ ರೋಗಿಗಳ ಸಂಖ್ಯೆಗಳು, ಆಸ್ಪತ್ರೆಗೆ ಬರುವಂತಹ ರೋಗಿಗಳ ಸಂಖ್ಯೆ ಹೆಚ್ಚಳ ಆಗ್ತಾ ಇದೆ. ಇದರ ಜೊತೆ ಜೊತೆಗೆ ಇನ್ನಿತರ ರೋಗಗಳು ಕೂಡ ಕಂಡು ಬರ್ತಾ ಇದೆ. ಒಂದೆಡೆ ಕೋವಿಡ್ ನ ಆತಂಕ ಇದ್ರೂ ಕೂಡ ಮತ್ತೊಂದೆಡೆ ಬೇರೆ ಬೇರೆ ರೋಗಗಳ ಸಂಖ್ಯೆಗಳು ಕೂಡ ಹೆಚ್ಚಳ ಆಗ್ತಾ ಇರುವಂತದ್ದು. ಇದರಿಂದಾಗಿ ಆಸ್ಪತ್ರೆಗೆ ಬರ್ತಾ ಇರುವಂತಹ ರೋಗಿಗಳ ಸಂಖ್ಯೆ ಸುಮಾರು ಮೂವತ್ತರಷ್ಟು ಆ, ಹೆಚ್ಚಳ ಆಗಿದೆ. ಇದರಿಂದಾಗಿ ಆ ಒಂದು ಕಡೆಯಲ್ಲಿ ಎಚ್ಚರ ತಪ್ಪಬಾರ್ದು, ಆ ಸುರಕ್ಷತೆಯನ್ನ ಕಾಪಾಡ್ಕೋಬೇಕು, ಮುಂಜಾಗ್ರತಾ ಕ್ರಮಗಳನ್ನ ಈಗಿಂದಲೇ ವಹಿಸ್ಕೊಳ್ಬೇಕನ್ನುವಂತಹ ನಿಟ್ಟಿನಲ್ಲಿ ಈಗಾಗಲೇ ಸರ್ಕಾರಿ ಆಸ್ಪತ್ರೆ ಮತ್ತೆ ಪ್ರಾಥಮಿಕ ಕೇಂದ್ರಗಳಲ್ಲಿ ಕೆಲಸವನ್ನ ನಿರ್ವಹಿಸುವಂತಹ ವೈದ್ಯಾಧಿಕಾರಿಗಳೇನಿದ್ದಾರೆ ಅವರಿಗೆ ರಜೆಯನ್ನ ನೀಡದಿರಲು cm siddaramaiah ಅವರು ಸೂಚಿಸಿರುವಂತದ್ದು.
Right
ಇದರ ಜೊತೆ ಜೊತೆಗೆ ಇನ್ನು ಮೇ ಇಪ್ಪತ್ತೊಂಬತ್ತರಿಂದ ಶಾಲೆಗಳು ಪುನರಾರಂಭ ಆಗುತ್ತೆ. ಇದರ ಇದರಲ್ಲಿ ಒಂದಿಷ್ಟು ಗೊಂದಲಗಳಿತ್ತು, ಮಕ್ಕಳಿಗೆ ರಜಾ ಸಿಗುತ್ತಾ, ರಜೆ ಏನಾದ್ರೂ ಎಕ್ಸ್ಟೆಂಡ್ ಆಗುತ್ತಾ ಅನ್ನುವಂತಹ ಒಂದಿಷ್ಟು ಆತಂಕ ಇತ್ತು. ಈಗ ಸದ್ಯ ಅದಕ್ಕೆಲ್ಲ ತೆರೆ ಬಿದ್ದಿರುವಂತದ್ದು. ಯಾವುದೇ ರೀತಿಯಾದಂತಹ ರಜೆಗಳನ್ನ ಘೋಷಣೆ ಮಾಡಲಾಗೋದಿಲ್ಲ.
okay
ಆದ್ರೆ ಮಕ್ಕಳಲ್ಲಿ ಆರೋಗ್ಯದ ಏರುಪೇರು ಕಂಡು ಬಂದ್ರೆ ಅವರಿಗೆ ರಜೆಯನ್ನ ಕೊಡ್ಲಿಕ್ಕೆ ಶಾಲೆಗಳಿಗೆ ಸೂಚನೆಯನ್ನ ಕೂಡ ನೀಡಿರುವಂತದ್ದು. ರಮ್ಯಾ.
Thank you ತಮ್ಮೆಲ್ಲ ಮಾಹಿತಿಗಾಗಿ ಚರಣ್.